ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯ ಬುಕ್ಕಾಪಟ್ಟಣದಲ್ಲಿ ನಡೆದ ಕಾರ್ಯಕರ್ತರ ಸಭೆ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಚಾಲನೆ ನೀಡಿ ಮಾಧ್ಯಮದ ಜೊತೆ ಮಾತನಾಡಿದರು ಜನತಾದಳ ಕಾರ್ಯಕ್ರಮ ಎರಡನೇ ದಿನಕ್ಕೆ ಇವತ್ತು ರಾಜ್ಯವ್ಯಾಪ್ತಿಯ ಪ್ರವಾಸವನ್ನು ಮುಂದುವರಿಸಿದ್ದೇವೆ ಇವತ್ತು ಚಿಕ್ಕನಾಯಕನಹಳ್ಳಿಯ ಬುಕ್ಕಾಪಟ್ಟಣ ಹೋಬಳಿಗೆ ಬಂದಿದ್ದೇವೆ ವಿಶೇಷವಾಗಿ ಬುಕ್ಕಾಪಟ್ಟಣ ಹೋಬಳಿ ಅವತ್ತಿಗೂ ಕೂಡ ಜನತಾದಳ ಪಕ್ಷದ ಪರವಾಗಿ ನಿರಂತರವಾಗಿ ಆಶೀರ್ವಾದ ಮಾಡಿರ್ತಕ್ಕಂಥ ಹೋಬಳಿ ಇಲ್ಲಿ ವಿಶೇಷವಾಗಿ ನಾನು ಆಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದು ಪಕ್ಷದ ಮುಖಂಡರುಗಳು ಕಾರ್ಯಕರ್ತರ ಸಭೆ ನಿಮಗೆ ಗೊತ್ತಿದ್ದಂಗೆ ಮೆಂಬರ್ಶಿಪ್ ಡ್ರೀ ಮಿಸ್ ಕಾಲ್ ಕ್ಯಾಂಪೇನ್ ಈಗಾಗಲೇ ಏನು ನಡೀತಾ ಇದೆ ಈಗಾಗಲೇ ಆ ತತ್ರ ಒಂದೂವರೆ ಲಕ್ಷ ಇಲ್ಲಿವರೆಗೂ ಮಿಸ್ಡ್ ಕಾಲ್ಸ್ ಬಂದಿರ್ತಕ್ಕಂಥ ಒಂದು ಡೇಟಾನ ಪಡೆದುಕೊಂಡಿದ್ದೇನೆ ಹಾಗಾಗಿ ರಾಜ್ಯದ ಜನತೆ ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಇವತ್ತು ಬಹಳ ಉತ್ಸಾಹಕತೆಯಿಂದ ಈ ಒಂದು ಕ್ಯಾಂಪೇನ್ ನಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಇಲ್ಲಿಂದ ನಿರಂತರವಾಗಿ ಐವತ್ತೆರಡು ದಿನ ಸಾಗುತ್ತೆ ಒಂದು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಂಗ್ರೆಸ್ ನ ಪಕ್ಷವೇ ಅವರ ಪ್ರಣಾಳಿಕೆಯಲ್ಲಿ ಗ್ಯಾರಂಟಿ ಯೋಜನೆಯನ್ನ ಕೊಡ್ತೇವೆ ಪ್ರತಿ ತಿಂಗಳು ನೀಡ್ತೇವೆ ಅಂತಕ್ಕಂಥ ಮಾತನ್ನ ಕೊಟ್ಟಿದ್ದವ್ರೆ ಬಟ್ ಅಂತಿಮವಾಗಿ ಇವತ್ತು ಗ್ಯಾರಂಟಿ ಯೋಜನೆಗಳು ಯಾವ ಸಂದರ್ಭದಲ್ಲಿ ಬರ್ತಾ ಇದೆ ಯಾವುದಾದ್ರೂ ಚುನಾವಣೆಗಳು ಬರುತ್ತೆ ಯಾವುದೋ ಮಧ್ಯದಲ್ಲಿ ಉಪಚುನಾವಣೆ ಬರೋದು ಅಥವಾ ಎಂ ಪಿ ಚುನಾವಣೆ ಬರೋದು ಅಂಥ ಸಂದರ್ಭದಲ್ಲಿ ಕೆಲವೊಂದಷ್ಟು ಯೋಜನೆಗಳು ಕೊಡ್ತಾ ಇದ್ದಾರೆ ಕೆಲವೊಂದಷ್ಟು ಕೊಡ್ತಾ ಇಲ್ಲ ಇದು ಸಮರ್ಪಕವಾಗಿ ರಾಜ್ಯದ ಜನತೆಗೆ ಈ ಐದು ಗ್ಯಾರಂಟಿಗಳು ಹೋಗ್ತಾ ಇಲ್ಲ ಅಂತಕ್ಕಂಥದ್ದು ರಾಜ್ಯದ ಜನತೆಯ ಅಭಿಪ್ರಾಯ ಆಗಿದೆ ಹಾಗಾಗಿ ಒಂದು ಇಲ್ಲಿ ಗ್ಯಾರಂಟಿಗಳು ಕೊಡ್ತಕ್ಕಂಥದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಆದರೆ ಗ್ಯಾರಂಟಿಗಳು ಕೊಡ್ತಾ ಕೊಡ್ತಾ ನೀವು ಅಭಿವೃದ್ಧದ ಅಭಿವೃದ್ಧಿಯ ಕಡೆಗೆ ಎಷ್ಟು ಗಮನ ಕೊಟ್ಟಿದ್ದೀರಿ ಗ್ಯಾರಂಟಿಗಳ ಹೆಸರಲ್ಲಿ ಒಂದು ಕಡೆ ರಾಜ್ಯ ಅಭಿವೃದ್ಧಿನೂ ಕಾಣ್ತಾ ಇಲ್ಲ ಇವತ್ತು ಎಷ್ಟು ಜನ ಶಾಸಕರಿಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಸರ್ಕಾರ ಕಳೆದ ಎರಡು ಎರಡು ಕಾಲು ವರ್ಷದಲ್ಲಿ ಎಷ್ಟು ಕೊಡಲಿಕ್ಕಾಗಿದೆ ಅಭಿವೃದ್ಧಿ ಹೆಸರಲ್ಲಿ ಲೂಟಿ ಹೊಡಿತಾ ಇದ್ದಾರೆ ರಾಜ್ಯ ಸರ್ಕಾರ ಜೊತೇಲಿ ಎಲ್ಲ ತೆರಿಗೆ ಇವೆಲ್ಲ ಜಾಸ್ತಿ ಮಾಡಿಕೊಂಡು ಅಂತಿಮವಾಗಿ ತೆರಿಗೆನೂ ಜಾಸ್ತಿ ಕಟ್ತಾ ಇದ್ದಾರೆ ರಾಜ್ಯದ ಜನತೆ ನೀವು ಐದು ಗ್ಯಾರಂಟಿಗಳು ಸಮರ್ಪಕವಾಗಿ ರೀಚ್ ಔಟ್ ಮಾಡ್ತಾ ಇಲ್ಲ ಅಭಿವೃದ್ಧಿ ಕಾರ್ಯವೂ ಕೂಡ ಸ್ಥಗಿತ ಆಗಿದೆ ಸಂಪೂರ್ಣ ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ವಿಫಲ ಆಗಿದೆ ಯಾವ ಕಾರ್ಯಕ್ರಮಗಳು ಯೋಜನೆಗಳು ಯಾವ ತುಳಿತಕ್ಕೆ ವರ್ಗಕ್ಕೆ ವರ್ಗ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಹೋಗಬೇಕಾಗಿದೆ ಯಾರಿಗೂ ಕೂಡ ಹೋಗ್ತಾ ಇಲ್ಲ ಡಿ ಎಸ್ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಅವರ ನಂತರ ಜೆ ಡಿ ಎಸ್ಗೆ ಒಂದು ಉತ್ತಮ ಸಾರಥಿ ಬರ್ತಾ ಇದೆ ಹಾಗಾಗಿ ನಿಖಿಲ್ ಅವರು ಆ ಪ್ರಯತ್ನ ಮಾಡ್ತಾ ಇದ್ದಾರೆ ಜೆ ಡಿ ಎಸ್ ಪಕ್ಷದಲ್ಲಿ ಯಾವಾಗಲೂ ನಾಯಕರನ್ನ ಬೆಳೆಸ್ತಕ್ಕಂಥ ಕಾರ್ಯಕರ್ತರುಗಳಿದ್ದಾರೆ ಎಷ್ಟೋ ಜನ ಇವತ್ತು ನಾಯಕರುಗಳು ಈ ಪಕ್ಷದಿಂದ ಬೆಳೆದು ಬೇರೆ ಬೇರೆ ಪಕ್ಷಕ್ಕೆ ಹೋಗಿರ್ತಕ್ಕಂಥ ಇತಿಹಾಸ ನೀವು ನೋಡಿದ್ದೀರಿ ಇವತ್ತು ನಾಯಕರ ಒಂದು ಫ್ಯಾಕ್ಟ್ರಿನೇ ಸೃಷ್ಟಿ ಮಾಡ್ತಕ್ಕಂಥ ಒಂದು ಶಕ್ತಿ ಪಕ್ಷದ ಕಾರ್ಯಕರ್ತರಿಗಿದೆ ಹಾಗಾಗಿ ಏನು ಜೆ ಡಿ ಎಸ್ನ ಭವಿಷ್ಯದ ಬಗ್ಗೆ ಯಾರೂ ತಲೆ ಕೆಡಿಸ್ಕೋಬೇಕಾಗಿಲ್ಲ ಜೆ ಡಿ ಎಸ್ನ ಭವಿಷ್ಯ ಭಾಳ ಭದ್ರವಾಗಿದೆ ಸುಭದ್ರವಾಗಿದೆ ಅದು ಕಾರ್ಯಕರ್ತರ ಕೈಯಲ್ಲಿದೆ ಹಾಗಾಗಿ ಇವತ್ತು ಕಾರ್ಯಕರ್ತರಲ್ಲಿ ಒಂದು ಹೊಸ ಹುಮ್ಮಸ್ಸನ್ನು ಸೃಷ್ಟಿ ಮಾಡಬೇಕಾಗಿದೆ ಆ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ಮುಖಂಡರುಗಳು ನಾವೆಲ್ಲ ಇವತ್ತು ಟೂರ್ ಹೊರಟಿದ್ದೆ